ನಾಣಿಕಟ್ಟಾದಲ್ಲಿ ಶ್ರೀ ಸಿದ್ಧಿವಿನಾಯಕ ಯಕ್ಷಮಿತ್ರ ಬಳಗ ಸಂಯೋಜನೆಯಲ್ಲಿ ಅದ್ದೂರಿ ಯಕ್ಷಚಿತ್ರ ಗಾನ ಹಿಮ್ಮೇಳ ವೈಭವ ಯಶಸ್ವಿಯಾಗಿ ನೆರವೇರಿತು. ವೇದಮೂರ್ತಿ ವಿನಾಯಕ್ ಭಟ್ ದೀಪ ಬೆಳಗಿಸಿ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಿರಸಿ ಡಿವೈಎಸ್ಪಿ ಗೀತಾ ಪಾಟೀಲ್ ಅವರನ್ನು ಕಾರ್ಯಕ್ರಮದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು. ಬಳಿಕ ಮಾತನಾಡಿದ ಅವರು, ಗಣೇಶ ಹಬ್ಬದಲ್ಲಿ ಡಿಜೆ ಬಳಸದಂತೆ ಆದೇಶ ನೀಡಿದರೂ ಕೆಲವೆಡೆ ಡಿಜೆ ಬಳಸುತ್ತಾರೆ. ಅದು ನಮ್ಮ ಸಂಸ್ಕೃತಿಯಲ್ಲ. ಅದರ ಬದಲಾಗಿ ಯಕ್ಷಗಾನ, ಜಾನಪದ ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ಕಲೆ ಜೀವಂತವಾಗಿರಲು ಸಾಧ್ಯ ಎಂದರು.
ಸಬ್ಜೆಕ್ಟಿಗೆ ಸೀಮಿತ ಆಗಿರ್ತಾರೆ. ಗಣಿತ ಅಂದರೆ ನಾನು ಗಣಿತ ಕಲಿಸಿ ಹೋದರೆ ಸಾಕು ಅನ್ನೋ ಒಂದು ಈಗಿನ ಕಾಲದಲ್ಲಿ ಒಂದು ಇಂಥ ಒಂದು ಕಲೆನ ಪ್ರತಿಯೊಬ್ಬ ಜನರಲ್ಲಿ ಒಂದು ಮೂಡಿಸ್ತಾ ಇದ್ದೀರಾ, ಬೆಳೆಸ್ತಾ ಇದ್ದೀರಾ ಅಂತಂದರೆ ಇದು ನಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳಿ. ಯಾವುದೇ ಒಂದು ಕ್ಷೇತ್ರದಲ್ಲಿ ಆಗಿರ್ಬೋದು, ಇವಾಗ ನಾವು ಅಧಿಕಾರಿಗಳಾಗಿರ್ಬೋದು ಅಥವಾ ಯಾರು ಇಂಜಿನಿಯರ್ಸ್ ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, at the end of the day ನಿಮ್ಗೊಂದು ಮನಃಶಾಂತಿ ಬೇಕು ಅಂತಂತಂದರೆ ಅದು ಸಿಗೋದು ನಿಮ್ಮ ಹಾಬೀಸಿಂದ ಮಾತ್ರ. ಸೊ ನೀವು ಎಷ್ಟೇ ಕೆಲಸ ಮಾಡಿ ಮನೆಗೆ ಬಂದುಬಿಟ್ಟು, ಈವನ್ ನಾನು ಮಂಡಲ್ಗಳನ್ನು ಬಿಡಿಸ್ತೇನೆ ಸರ್, ಫ್ರೀ ಟೈಮ್ ಇದ್ದಾಗ ಚಿತ್ರಗಳನ್ನು ಬಿಡಿಸ್ತೇನೆ. Not so that talented, but ನನಗೆ ಒಂದು ಹಾಬೀಸ್ ಅದು. ನಾನು ಯಾವಾಗಲೂ ಒಂದು ಮೈಂಡ್ ಫ್ರೀ ಆಗಿರಲಿ ಅಂತ ನಾನು ರೂಪಿಸ್ಕೊಂತ ಹಾಬಿ. ನಾನು ಎಲ್ಲರೂ ತಾಯಂದಿರಲ್ಲಿ ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಮಕ್ಕಳಿಗೆ ಒಂದು ಹಾಬೀಸ್ನ ಬೆಳೆಸಿ. ಅದು ಹಿಂದೆ ಅದ್ರ ಉಪಯೋಗ ಗೊತ್ತಾಗುತ್ತೋ ಇಲ್ಲ ಗೊತ್ತಿಲ್ಲ, ಮುಂದೆ ಒಂದು ಕಾಲದಲ್ಲಿ ಖಂಡಿತ ಗೊತ್ತಾಗುತ್ತೆ. ಸೊ ಈ ಒಂದು ಫಂಕ್ಷನಿಗೆ ಕರೆಸಿ ಇನ್ನೊಂದು ವಿಚಾರ, ನಮ್ಮ ಕಲೆ ಮತ್ತು ಅಥವಾ ನಮ್ಮ ಬೆಳೆಸ್ಕೊಂಡು ಬಂದಿರತಕ್ಕಂಥ ಎಷ್ಟೋ ಒಂದು ಏನು ಆಚರಣೆಗಳನ್ನು ನಾವು ಮುಂದುವರಿಸ್ತಕ್ಕಂಥದ್ದು ಕೂಡ ಇದರಿಂದ ಬೇಕು. ಈಗ ನಾವು ಗಣೇಶ ಹಬ್ಬದಲ್ಲಿ ಡಿಜೆ ಹಾಕ್ಬಾರ್ದು ಹಾಕ್ಬಾರ್ದು ಅಂತ ಎಷ್ಟು ಹೇಳ್ತೀವಿ, but the end of the day DJ ಹಾಕಿ ಕುಣಿಯೋದೇ ಒಂದು ಸಂಪ್ರದಾಯ ಆಗಿಬಿಟ್ಟಿದೆ ಈಗ. ಬಟ್ ಅದು ಖಂಡಿತ ಅಲ್ಲ. ನಮ್ಮದು ಎಷ್ಟೊಂದು ಕಲೆಗಳಿದ್ದಾವೆ, ಯಕ್ಷಗಾನ ಇದೆ, ಜನಪದ ಇದೆ, ಅದನ್ನು ಬೆಳೆಸಿ. ಅದು ಎಸ್ಪೆಷಲಿ ನಮ್ಮ ಕಡೆ ಉತ್ತರ ಕನ್ನಡದಲ್ಲಿ ಇಂಥದ್ದೆಲ್ಲ ಕಲೆಗಳಿಲ್ಲ. ಬಟ್ ಇನ್ನೂ ಇಲ್ಲಿ ಬದುಕಿದೆ ಅಂತಂದರೆ ನಿಮ್ಮೆಲ್ಲರ ಸಹಕಾರದಿಂದ ಅದು ನೀವು ಇನ್ನೂ ಹೆಚ್ಚು ಪ್ರೋತ್ಸಾಹ ನೀಡಿ, ಇನ್ನೂ ಬೆಳೀಲಿ, ಇದು ಉಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank.
ಇನ್ನು ಯಕ್ಷಚಿತ್ರ ಕಲಾಕಾರ ಸತೀಶ್ ಯಲ್ಲಾಪುರ ಅವರಿಗೆ ಗುರುವಂದನೆ ವಿಜೃಂಭಣೆಯಿಂದ ನಡೆಯಿತು. ಬಳಿಕ ಗೌರವ ಸ್ವೀಕರಿಸಿ ಅವರು ಮಾತನಾಡಿದರು.
ಹಾಗಾಗಿ 12 ವರ್ಷಗಳ ಕಾಲ ಈ ನಾಣಿಕಟ್ಟದಲ್ಲಿ ನಾನು ಸೇವೆ ಸಲ್ಲಿಸುವಾಗ ಅದು ಅತ್ಯಂತ ಅಂದರೆ 24 ಗಂಟೆಯೂ ಶಾಲೆ ಬಗ್ಗೆ ಚಿಂತೆ ಮಾಡುವಾಗಿದ್ದೆ ನಾನು. ನನ್ನ ಮನೆ ಅಂತಂದರೆ ನನ್ನ ಮನೆ ಹೇಳೋಕ್ಕಿಂತ ನೀವು ಕೊಟ್ಟ ಆಶ್ರಯ ಅದು. ಇಲ್ಲಿ ಉಳಿದಿದ್ದು ನನ್ನ ಮನೆ, ನೀವು ಕೊಟ್ಟ ಆಶ್ರಯ. 1 ರೂಪಾಯಿ ಬಾಡಿಗೆ ತಗೊಳ್ಳದೆ ನಾನು ಇಟ್ಕೊಂಡಿದ್ದೀರಿ ಇಲ್ಲಿ. ಹೌದು.
ಅಲ್ಲಿ ಈ ಊರಿನ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ನಡೆಯುವಂಥ ಚರ್ಚೆಯ ಕೇಂದ್ರ ಅದಾಗಿತ್ತು. ಅದು ಎಲ್ಲ ಅಂದರೆ ಹಿಂಗೆ ಸಾಯಂಕಾಲ ಹೊತ್ತು ಕೆಲವರಿಗೆ ಕವಳ ಹಾಕೋ ಜಾಗನೂ ಹೌದು, ಸುದ್ದಿ ಹೇಳೋ ಜಾಗನೂ ಹೌದು, ಮತ್ತು ಕಾರ್ಯಕ್ರಮ ನಿಗದಿಪಡಿಸುವ ರೂಪುರೇಷೆ ಮಾಡುವ ಜಾಗನೂ ಹೌದು. ಇದೆಲ್ಲ ಆಗಿತ್ತು. ಇಲ್ಲಿಯ ಜನ ನನ್ನನ್ನು ಅವರ ಮನೆಯ ಮನುಷ್ಯನ ಹಾಗೆ ನೋಡ್ಕೊಂಡಿದ್ದಾರೆ. ಅದನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಇಲ್ಲಿನ ವಿದ್ಯಾರ್ಥಿಗಳು ಅತ್ಯಂತ ಸಂತೋಷವನ್ನು ಕೊಟ್ಟಂತಹ ವಿದ್ಯಾರ್ಥಿಗಳು. ಈ ಶಿಕ್ಷಕರಿಗೆಲ್ಲ ಒಳ್ಳೆಯ ರೀತಿಯ ಶಿಷ್ಯರು ಸಿಕ್ಬಿಡ್ತಾರೆ ಹೇಳಿ ಹೇಳಲಿಕ್ಕಾಗುವುದಿಲ್ಲ. ಈ ನಕ್ಷತ್ರಿಕ ಇದ್ದಂಗೆ 6 ತಿಂಗಳಿಂದ ಗಂಟು ಬಿದ್ಕೊಂಡಿದ್ದಾನೆ, ದಿನ ದಿನ ಅದೇ ಮೆಸೇಜು. ಇವತ್ತು ಬೆಳಗ್ಗೆ ಮತ್ತೆ ಬರುವ ಸ್ಟೇಟಸ್ಸಿಗೆ ಹಾಕೊಳ್ಳಿಲ್ಲ ಅಂದ್ರೆ ನೀವು ಓಲ್ಡ್ ಮಾತನಾಕ್ ಮಾಡ್ತಾನೆ ನಮಗೆ. ಅಂದರೆ ಒಂದು ಮನೆ ಈ ನಮ್ಮಲ್ಲಿ ಚಗಳಿ ಹಿಡಿಯೋದು ಹೇಳ್ತಾರಲ್ಲ, ಇಲ್ಲಿನ ಶಿಷ್ಯರೆಲ್ಲ ಅದೇ ನಮೂನೆಯವರೇ. ಅಂದರೆ ನನ್ನನ್ನು ಅಷ್ಟರ ಮಟ್ಟಿಗೆ ಹಚ್ಕೊಂಡವರು ಎಲ್ಲ ವಿದ್ಯಾರ್ಥಿಗಳು ಗೊತ್ತಿಲ್ಲ. ನಾನು ಈ ಒಂದೆರಡು ಊರಿನ ಒಬ್ಬರಿಬ್ಬರ ಹೆಸರು ಹೇಳಲಿಕ್ಕೆ ಹೋದ್ರೆ ನನ್ನ ಹತ್ರ ಸಾಕಾಗೋದಿಲ್ಲ ಟೈಮು.
ಕಾರ್ಯಕ್ರಮದಲ್ಲಿ ಖ್ಯಾತ ಯಕ್ಷಗಾನ ಭಾಗವತ ರಾಘವೇಂದ್ರ ಜನ್ಸಾಲೆ, ರಾಮಕೃಷ್ಣ ಹೆಗಡೆ ಹಿಲ್ಲೂರು ಅವರ ಸುಮಧುರ ಗಾನವೈಭವ ಜೊತೆಗೆ ಶಶಾಂಕಾಚಾರ್ಯ ಮದ್ದಳೆ, ಪ್ರಜ್ವಲ್ ಕುಮಾರ್ ಚಂಡೆಯ ಝಲಕ್ ಹಾಗೂ ಗಣಪತಿ ಹೆಗಡೆ ನೀರ್ನಳ್ಳಿ ಅವರ ಮನಮೋಹಕ ಚಿತ್ರವರ್ಣಿಕೆ ನೆರೆದ ಪ್ರೇಕ್ಷಕರ ಮನ ತಣಿಸಿತು. ಸಾಮಾಜಿಕ ಹೋರಾಟಗಾರ ಉಪೇಂದ್ರ ಪೈ, ಅನಂತಮೂರ್ತಿ ಹೆಗಡೆ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.